ನಮಸ್ಕಾರ ಸ್ನೇಹಿತರೆ, Maahiti Mandira ದ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಪೆಂಗ್ವಿನ್ ಅಂದ ತಕ್ಷಣ ನಮಗೆ ನೆನಪಾಗೋದು ಅವುಗಳ ಮುದ್ದಾದ ನಡಿಗೆ ಅಲ್ವಾ? ಆದರೆ ಅವುಗಳ ಬಗ್ಗೆ ನಮಗೆ ತಿಳಿಯದ ಕೆಲವು ರೋಚಕ ವಿಷಯಗಳಿವೆ. ಇವತ್ತಿನ ವಿಡಿಯೋದಲ್ಲಿ ಪೆಂಗ್ವಿನ್ ಬಗ್ಗೆ ಒಂದಷ್ಟು ಇಂಟ್ರೆಸ್ಟಿಂಗ್ facts ಬಗ್ಗೆ ತಿಳಿಯೋಣ ಬನ್ನಿ. ಪೆಂಗ್ವಿನ್ಗಳು ಕಪ್ಪು ಬಿಳಿ ಬಣ್ಣದ ಸೂಟ್ ಹಾಕಿಕೊಂಡಂತೆ ಕಾಣುತ್ತವೆ. ಇದು ಕೇವಲ ಸ್ಟೈಲ್ಗಾಗಿ ಅಲ್ಲ, ಇದನ್ನು ಕೌಂಟರ್ ಶೇಡಿಂಗ್ ಅಂತಾರೆ. ನೀರಿನಲ್ಲಿ ಈಜುವಾಗ ಮೇಲೆ ಹಾರುವ ಹಕ್ಕಿಗಳಿಗೆ ಪೆಂಗ್ವಿನ್ ಬೆನ್ನಿನ ಕಪ್ಪು ಬಣ್ಣ ಸಮುದ್ರದ ಆಳದಂತೆ ಕಾಣುತ್ತದೆ. ಅದೇ ರೀತಿ ನೀರಿನ ಅಡಿಯಲ್ಲಿರುವ ಶತ್ರು ಪ್ರಾಣಿಗಳಿಗೆ ಪೆಂಗ್ವಿನ್ ಹೊಟ್ಟೆಯ ಬಿಳಿ ಭಾಗ ಮೇಲಿರುವ ಮಂಜುಗಡ್ಡೆ ಅಥವಾ ಆಕಾಶದ ಬೆಳಕಿನಂತೆ ಕಾಣುತ್ತೆ. ಅಂದರೆ ಇದು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಇರುವ ಒಂದು ನ್ಯಾಚುರಲ್ ಟ್ರಿಕ್. ಕೆಲವು ಜಾತಿಯ ಪೆಂಗ್ವಿನ್ಗಳು ತಮ್ಮ ಸಂಗಾತಿಗೆ ಪ್ರಪೋಸ್ ಮಾಡುವಾಗ ಉಂಗುರ ಕೊಡುವ ಬದಲು ಒಂದು ಸುಂದರವಾದ ಕಲ್ಲನ್ನು ಹುಡುಕಿ ತಂದು ಉಡುಗೊರೆಯಾಗಿ ನೀಡುತ್ತವೆ. ಆ ಹೆಣ್ಣು ಪೆಂಗ್ವಿನ್ಗೆ ಆ ಕಲ್ಲು ಇಷ್ಟವಾದರೆ ಮಾತ್ರ ಅದು ಪ್ರಪೋಸಲ್ ಒಪ್ಪಿಕೊಳ್ಳುತ್ತೆ. ಅಷ್ಟೇ ಅಲ್ಲ, ಕೆಲವು ಪೆಂಗ್ವಿನ್ಗಳು ಬೇರೆಯವರ ಗೂಡಿನಿಂದ ಕಲ್ಲುಗಳನ್ನು ಕಳ್ಳತನ ಕೂಡ ಮಾಡುತ್ತವೆ. ಸ್ನೇಹಿತರೆ, ನಿಮಗೆ ಗೊತ್ತಾ, ಪೆಂಗ್ವಿನ್ಗಳು ಸಮುದ್ರದ ಉಪ್ಪು ನೀರನ್ನೇ ಕುಡಿಯುತ್ತವೆ. ನಮ್ಮ ದೇಹಕ್ಕೆ ಉಪ್ಪು ನೀರು ಹೋದರೆ ಅದು ಅಪಾಯಕಾರಿ. ಆದರೆ ಪೆಂಗ್ವಿನ್ಗಳ ಕಣ್ಣಿನ ಮೇಲ್ಭಾಗದಲ್ಲಿ ಸುಪ್ರಾ ಆರ್ಬಿಟಲ್ ಗ್ಲ್ಯಾಂಡ್ ಎಂಬ ವಿಶೇಷ ಗ್ರಂಥಿ ಇರುತ್ತದೆ. ಇದು ರಕ್ತದಲ್ಲಿರುವ ಉಪ್ಪನ್ನು ಬೇರ್ಪಡಿಸಿ ಫಿಲ್ಟರ್ ಮಾಡುತ್ತದೆ. ಆ ಹೆಚ್ಚುವರಿ ಉಪ್ಪನ್ನು ಪೆಂಗ್ವಿನ್ಗಳು ತಮ್ಮ ಮೂಗಿನ ಮೂಲಕ ಸೀನುವ ಮೂಲಕ ಹೊರಗೆ ಹಾಕುತ್ತವೆ. ಅಂದರೆ ಅವುಗಳ ದೇಹದಲ್ಲೇ ಒಂದು ನ್ಯಾಚುರಲ್ ಫಿಲ್ಟರ್ ಇದೆ. ಪೆಂಗ್ವಿನ್ಗಳು ನಡೆಯುವಾಗ ಅವುಗಳ ಕಾಲುಗಳು ತುಂಬಾ ಚಿಕ್ಕದಾಗಿ ಕಾಣುತ್ತದೆ ಅಲ್ವಾ? ಹಾಗಾಗಿ ಎಲ್ಲರೂ ಅವುಗಳಿಗೆ ಮೊಣಕಾಲು ಇಲ್ಲ ಅಂದುಕೊಳ್ಳುತ್ತಾರೆ. ಆದರೆ ನಿಜ ಏನೆಂದರೆ ಪೆಂಗ್ವಿನ್ಗಳಿಗೆ ಮೊಣಕಾಲುಗಳಿವೆ. ಅವುಗಳ ಕಾಲುಗಳು ಉದ್ದವಾಗಿಯೇ ಇರುತ್ತವೆ. ಆದರೆ ಅವುಗಳ ದಪ್ಪನೆಯ ಫೆದರ್ಸ್ ಮತ್ತು ಕೊಬ್ಬಿನ ಪದರದ ಒಳಗೆ ಈ ಮೊಣಕಾಲುಗಳು ಅಡಗಿರುತ್ತವೆ. ಹಾಗಾಗಿ ನಮಗೆ ಅವು ಗಿಡ್ಡ ಕಾಲುಗಳಲ್ಲಿ ಓಡಾಡುವಂತೆ ಕಾಣುತ್ತವೆ ಅಷ್ಟೇ. ನಮಗೆಲ್ಲ ಗೊತ್ತು ಪೆಂಗ್ವಿನ್ಗಳಿಗೆ ಆಕಾಶದಲ್ಲಿ ಹಾರಲು ಬರುವುದಿಲ್ಲ ಅಂತ. ಆದರೆ ಇವು ನೀರಿನ ಅಡಿಯಲ್ಲಿ ಹಾರುವ ಜೆಟ್ ವಿಮಾನಗಳಿದ್ದಂತೆ. ಇವು ಸಮುದ್ರದಲ್ಲಿ ಈಜುವಾಗ ನೀರಿನಿಂದ ಮೇಲೆ ಡಾಲ್ಫಿನ್ಗಳ ತರಹ ಗಾಳಿಯಲ್ಲಿ ಜಿಗಿಯುತ್ತವೆ. ಇದನ್ನು ಪರ್ಪೋಸಿಂಗ್ ಅನ್ನುತ್ತಾರೆ. ಹೀಗೆ ಜಿಗಿಯುವುದರಿಂದ ಅವು ವೇಗವಾಗಿ ಉಸಿರಾಡುತ್ತವೆ ಮತ್ತು ನೀರಿನ ಘರ್ಷಣೆ ಕಡಿಮೆಯಾಗಿ ಅವು ಗಂಟೆಗೆ ಸುಮಾರು ಇಪ್ಪತ್ತ ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ಚಲಿಸಬಲ್ಲವು. ಇದು ಶತ್ರುಗಳಿಂದ ತಪ್ಪಿಸಿಕೊಳ್ಳಲು ಪೆಂಗ್ವಿನ್ ಬಳಸುವ ಸೀಕ್ರೆಟ್ ಟೆಕ್ನಿಕ್.
ಪ್ರಾಣಿ ಪ್ರಪಂಚದಲ್ಲಿ ಪೆಂಗ್ವಿನ್ ಅಪ್ಪಂದಿರಿಗೆ ಇರುವಷ್ಟು ತಾಳ್ಮೆ ಇನ್ಯಾರಿಗೂ ಇಲ್ಲ. ಎಂಪರರ್ ಪೆಂಗ್ವಿನ್ಗಳಲ್ಲಿ ಹೆಣ್ಣು ಪೆಂಗ್ವಿನ್ ಮೊಟ್ಟೆ ಇಟ್ಟು ತಕ್ಷಣ ಆಹಾರ ಹುಡುಕಲು ಸಮುದ್ರಕ್ಕೆ ಹೋಗುತ್ತದೆ. ಆಗ ಅಪ್ಪ ಪೆಂಗ್ವಿನ್ ಆ ಮೊಟ್ಟೆಯನ್ನು ತನ್ನ ಪಾದಗಳ ಮೇಲಿಟ್ಟುಕೊಂಡು ಹೊಟ್ಟೆಯ ಚರ್ಮದಿಂದ ಮುಚ್ಚಿ ಬೆಚ್ಚಗೆ ಕಾಪಾಡುತ್ತದೆ. ಮೈನಸ್ ನಲವತ್ತು ಡಿಗ್ರಿ ಚಳಿಯಲ್ಲಿ ಸುಮಾರು ಎರಡು ತಿಂಗಳ ಕಾಲ ಅಪ್ಪ ಪೆಂಗ್ವಿನ್ ಏನನ್ನೂ ತಿನ್ನದೆ ಆ ಮೊಟ್ಟೆಯನ್ನು ಕಾಯುತ್ತದೆ. ಅಮ್ಮ ಪೆಂಗ್ವಿನ್ ವಾಪಸ್ ಬರುವವರೆಗೂ ಈ ಅಪ್ಪ ಉಪವಾಸ ಇರುತ್ತದೆ. ಪೆಂಗ್ವಿನ್ಗಳು ಸುಮ್ಮನೆ ತಮಾಷೆಯಾಗಿ ನಡೆಯೋದು ಅಷ್ಟೇ ಅಲ್ಲ, ಅವುಗಳಿಗೆ ಮಂಜಿನ ಮೇಲೆ ಸ್ಕೇಟಿಂಗ್ ಮಾಡೋದು ಕೂಡ ಗೊತ್ತು. ಮಂಜುಗಡ್ಡೆಯ ಮೇಲೆ ವೇಗವಾಗಿ ಹೋಗಬೇಕಾದಾಗ ಅವು ತಮ್ಮ ಹೊಟ್ಟೆಯ ಮೇಲೆ ಮಲಗಿ ಕೈಗಳಿಂದ ಮಂಜನ್ನು ತಳ್ಳುತ್ತಾ ಜಾರುತ್ತವೆ. ಇದನ್ನು ಟೊಬೊಗಾನಿಂಗ್ ಎಂದು ಕರೆಯುತ್ತಾರೆ. ಇದು ನಡೆಯುವುದಕ್ಕಿಂತ ತುಂಬಾ ವೇಗವಾಗಿರುತ್ತೆ ಮತ್ತು ಅವುಗಳ ಎನರ್ಜಿಯು ಉಳಿಸುತ್ತವೆ. ನೋಡಲು ಕೂಡ ಇದು ತುಂಬಾ ಮುದ್ದಾಗಿ ಇರುತ್ತದೆ. ನಿಮಗ್ ಗೊತ್ತಾ, ಪೆಂಗ್ವಿನ್ಗಳಿಗೆ ನಮಗೆ ಇರುವಂತೆ ಹಲ್ಲುಗಳಿಲ್ಲ. ಆದರೆ ಅವುಗಳ ಬಾಯಿಯ ಒಳಗಡೆ ಮತ್ತು ನಾಲಿಗೆಯ ಮೇಲೆ ಹಿಂದಕ್ಕೆ ಚಾಚಿಕೊಂಡಿರುವ ಮಾಂಸದ ಮುಳ್ಳುಗಳು ಇರುತ್ತವೆ. ಇವು ಪೆಂಗ್ವಿನ್ಗಳು ಬೇಟೆಯಾಡುವ ಜಾರುವ ಮೀನುಗಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಲು ಸಹಾಯ ಮಾಡುತ್ತವೆ. ಒಮ್ಮೆ ಮೀನು ಬಾಯಿಯ ಒಳಗೆ ಹೋದರೆ ಈ ಮುಳ್ಳುಗಳ ಕಾರಣದಿಂದ ಅದು ಮತ್ತೆ ಹೊರಗೆ ಬರಲು ಸಾಧ್ಯವೇ ಇಲ್ಲ. ಸ್ನೇಹಿತರೆ, ಅಂಟಾರ್ಟಿಕಾದಲ್ಲಿ ಪೆಂಗ್ವಿನ್ಗಳ ಗುಂಪು ಎಲ್ಲಿದೆ ಅಂತ ವಿಜ್ಞಾನಿಗಳು ಸ್ಯಾಟಲೈಟ್ ಮೂಲಕ ಪತ್ತೆ ಮಾಡುತ್ತಾರೆ. ಅದು ಹೇಗೆ ಅಂದ್ರೆ, ಪೆಂಗ್ವಿನ್ಗಳು ಹಾಕುವ ಮಲ ಮಂಜುಗಡ್ಡೆಯ ಮೇಲೆ ಕಡು ಕೆಂಪು ಅಥವಾ ಕಂದು ಬಣ್ಣದ ದೊಡ್ಡ ಕಲೆಯಂತೆ ಕಾಣುತ್ತವೆ. ಅವು ತಿನ್ನುವ ಕ್ರಿಲ್ ಎಂಬ ಮೀನುಗಳು ಕಾರಣದಿಂದ ಅವುಗಳ ಮಲಕ್ಕೆ ಈ ಬಣ್ಣ ಇರುತ್ತದೆ. ಈ ಕಲೆಗಳು ಎಷ್ಟು ದೊಡ್ಡದಾಗಿರುತ್ತವೆ ಅಂದ್ರೆ ಬಾಹ್ಯಾಕಾಶದಿಂದ ಸ್ಪಷ್ಟವಾಗಿ ಕಾಣುತ್ತವೆ. ನಾವೆಲ್ಲ ದಿನಕ್ಕೆ ಒಮ್ಮೆ ಏಳರಿಂದ ಎಂಟು ಗಂಟೆ ನಿದ್ರೆ ಮಾಡುತ್ತೇವೆ ಅಲ್ವಾ? ಆದರೆ ಚೀನ್ ಸ್ಟ್ರಾಪ್ ಪೆಂಗ್ವಿನ್ಗಳು ದಿನಕ್ಕೆ ಸುಮಾರು ಹತ್ತು ಸಾವಿರ ಬಾರಿ ನಿದ್ರೆ ಮಾಡುತ್ತವೆ. ಆದರೆ ಟ್ವಿಸ್ಟ್ ಏನಂದ್ರೆ, ಪ್ರತಿ ಬಾರಿ ಅವು ನಿದ್ರೆ ಮಾಡೋದು ಕೇವಲ ನಾಲ್ಕು ಸೆಕೆಂಡ್ಗಳ ಕಾಲ ಮಾತ್ರ. ಹೀಗೆ ನಾಲ್ಕು ನಾಲ್ಕು ಸೆಕೆಂಡ್ ನಿದ್ರೆ ಮಾಡುತ್ತಲೇ ಅವು ದಿನದ ಹನ್ನೊಂದು ಗಂಟೆಗಳ ನಿದ್ರೆಯನ್ನು ಪೂರ್ತಿ ಮಾಡುತ್ತವೆ. ಶತ್ರು ಪ್ರಾಣಿಗಳಿಂದ ಎಚ್ಚರವಾಗಲು ಅವು ಕಂಡುಕೊಂಡ ಸಖತ್ ಟ್ರಿಕ್ ಇದು. ಸ್ನೇಹಿತರೆ, ಪೆಂಗ್ವಿನ್ಗಳು ನೈಸರ್ಗಿಕವಾಗಿ ಕಂಡುಬರುವುದು ಕೇವಲ ದಕ್ಷಿಣ ಗೋಳಾರ್ಧದಲ್ಲಿ ಮಾತ್ರ. ಒಂದು ಮುಖ್ಯವಾದ ವಿಷಯ ಅಂದ್ರೆ, ಉತ್ತರ ಧ್ರುವದಲ್ಲಿ ಪೆಂಗ್ವಿನ್ಗಳೇ ಇಲ್ಲ. ಅಂದ್ರೆ ಪೋಲಾರ್ ಬೇರ್ ಮತ್ತು ಪೆಂಗ್ವಿನ್ ಒಂದೇ ಕಡೆ ಇರೋದನ್ನ ನೋಡಲು ಸಾಧ್ಯವೇ ಇಲ್ಲ.
ಪೆಂಗ್ವಿನ್ಗಳು ಅಂಟಾರ್ಟಿಕಾ ಬಿಟ್ಟು ಇನ್ನು ಎಲ್ಲೆಲ್ಲಿವೆ ಅಂದರೆ ದಕ್ಷಿಣ ಆಫ್ರಿಕಾ. ಇಲ್ಲಿನ ಬೀಚ್ಗಳಲ್ಲಿ ನೀವು ಪೆಂಗ್ವಿನ್ಗಳನ್ನು ನೋಡಬಹುದು. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್, ಇಲ್ಲಿ ಪ್ರಪಂಚದ ಅತಿ ಚಿಕ್ಕ ಲಿಟಲ್ ಬ್ಲೂ ಪೆಂಗ್ವಿನ್ಗಳಿವೆ. ಗ್ಯಾಲಪಾಗೋಸ್ ದ್ವೀಪಗಳು, ಇದು ಈಕ್ವಿಟರ್ಗೆ ಹತ್ತಿರವಿದೆ, ಅಂದರೆ ಇವು ಬಿಸಿ ಹವಾಮಾನದಲ್ಲೂ ಬದುಕಬಲ್ಲವು. ಮಂಜಿನ ಮನೆ. ಖಂಡಿತವಾಗಿಯೂ ಎಂಪರರ್ ಮತ್ತು ಅಡೇಲಿ ಪೆಂಗ್ವಿನ್ಗಳಂತಹ ಪ್ರಭೇದಗಳು ಅಂಟಾರ್ಟಿಕಾದ ಮೈನಸ್ ಡಿಗ್ರಿ ಚಳಿಯಲ್ಲೇ ವಾಸಿಸುತ್ತವೆ. ಪೆಂಗ್ವಿನ್ಗಳು ಪ್ರಮುಖವಾಗಿ ಅಂಟಾರ್ಟಿಕಾ, ದಕ್ಷಿಣ Africa, Australia, New Zealand, Chile ಮತ್ತು ಅರ್ಜೆಂಟೈನಾ ದೇಶಗಳ ಸಮುದ್ರ ತೀರಗಳಲ್ಲಿ ಕಂಡುಬರುತ್ತವೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಏನಾದರೂ ಅನಿಸಿಕೆಗಳಿದ್ರೆ ಕಮೆಂಟ್ ಮಾಡಿ.